Hi hello friends, welcome back to our channel. ಸ್ನೇಹಿತರೆ, ಜೀ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗ್ತಕ್ಕಂಥ ಪ್ರತಿಯೊಂದು ಸೀರಿಯಲ್ ಕೂಡ ವಿಭಿನ್ನವಾದ ಕಥಾಹಂದರವನ್ನು ಹೊಂದಿರುತ್ತೆ. ಅದರಲ್ಲೂ ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರ್ತಕ್ಕಂಥ ಅಮೃತ ಧಾರಾವಾಹಿ ಸೀರಿಯಲ್ನಲ್ಲಿ ಪಾತ್ರಗಳಿಗೆ ಜೀವ ತುಂಬತಕ್ಕಂಥ ನಟನಟಿಯರನ್ನೇ ಆಯ್ಕೆ ಮಾಡಿಕೊಳ್ಳಲಾಗಿತ್ತು. ಆದರೆ ಇದೀಗ ಧಾರಾವಾಹಿಯಲ್ಲಿ ಇಬ್ಬರು ಪಾತ್ರಧಾರಿಗಳು ಒಂದೇ ಸಮಯಕ್ಕೆ ಬದಲಾಗಿದ್ದು, ಇದೀಗ ಹೊಸ ಪಾತ್ರಕ್ಕೆ ಆಗಮನ ಕೊಟ್ಟಿರ್ತಕ್ಕಂಥ ನಟ ನಟಿ ಯಾರು, ಅದಕ್ಕೆ ಕಾರಣ ಏನು ಅನ್ನುವಂತಹ ಒಂದಷ್ಟು ಅಪ್ಡೇಟ್ಸನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮೊದಲು ನೀವು ಕೂಡ ಅಮೃತ ಧಾರಾವಾಹಿ ಸೀರಿಯಲನ್ನು ರೆಗ್ಯುಲರ್ ಆಗಿ ನೋಡ್ತೀರಾ ಅಂತಂದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಹೌದು ಸ್ನೇಹಿತರೆ, ಅಮೃತಧಾರೆ ಧಾರಾವಾಹಿಯಲ್ಲಿ ಗೌತಮ್ ಹಾಗೂ ಭೂಮಿಕಾ ಪಾತ್ರ ಸಿಕ್ಕಾಪಟ್ಟೆ ಟ್ರೆಂಡಿಂಗ್ನಲ್ಲಿರ್ತಕ್ಕಂಥ ಪಾತ್ರ ಅಂತ ಹೇಳಬಹುದು. ಇನ್ನು ಗೌತಮ್ ದಿವಾನ್ ಹಾಗೂ ಭೂಮಿಕಾ ಸುತ್ತಕ್ಕಂಥ ಈ ಒಂದು ಕಥಾ ಹಂದರದಲ್ಲಿ ಗೌತಮ್ ದಿವಾನ್ ಕುಟುಂಬಸ್ಥರು ಹಾಗೂ ಭೂಮಿಕಾ ಕುಟುಂಬಸ್ಥರು ಈ ಒಂದು ಫ್ಯಾಮಿಲಿನಲ್ಲಿ ನಡೀತಕ್ಕಂಥ ಒಂದಷ್ಟು ಸನ್ನಿವೇಶಗಳನ್ನು ಇಟ್ಕೊಂಡು ಈ ಧಾರಾವಾಹಿಯ ಕಥೆಯನ್ನು ಎಣೆಯಲಾಗಿತ್ತು. ಆದರೆ ಇತ್ತೀಚೆಗೆ ಗೌತಮ್ ದಿವಾನ್ ಅವರ ಮನೆಯವರ ಬಗ್ಗೆ ಬಿಟ್ಟು ಭೂಮಿಕಾ ಪಾತ್ರಧಾರಿಯ ಒಂದು ಮನೆಯವರ ವಿಚಾರಗಳು ಎಲ್ಲೂ ಕೂಡ ಅಷ್ಟಾಗಿ ಪ್ರಸಾರ ಆಗ್ತಿರ್ಲಿಲ್ಲ. ಇನ್ನು ಇದೀಗ ಧಾರಾವಾಹಿ ನಾಯಕಿ ಭೂಮಿಕಾ ತಮ್ಮ ಜೀವನ್ ಹಾಗೂ ಅವನ ಪತ್ನಿ ಮಹಿಮಾ ಪಾತ್ರಧಾರಿಗಳು ಬದಲಾಗಿದ್ದು, ಶಶಿ ಹೆಗಡೆ ಜೀವನ್ ಪಾತ್ರಕ್ಕೆ ಜೀವವನ್ನು ತುಂಬ್ತಾ ಇದ್ರೆ ಮಹಿಮಾ ಪಾತ್ರದಲ್ಲಿ ಸಾರಾ ಅಣ್ಣಯ್ಯ ಅವರು ಕಾಣಿಸ್ಕೊಂಡಿದ್ರು. ಸಾರಾ ಅಣ್ಣಯ್ಯ ಅವರು ಕನ್ನಡತಿ ಧಾರಾವಾಹಿಯಲ್ಲಿ ಒಂದು ರೀತಿ ವಿಲನ್ ಪಾತ್ರದಲ್ಲೇ ನಟಿಸಿ ಸಿಕ್ಕಾಪಟ್ಟೆ ಹೆಸರನ್ನ ಮಾಡಿದ್ರು. ಅದಾದ ನಂತರ ಈ ಒಂದು ಮಹಿ ಪಾತ್ರಕ್ಕೆ ಸಿಕ್ಕಾಪಟ್ಟೆ ಒಂದು ರೀತಿ ಟ್ರೆಂಡಿಂಗ್ನಲ್ಲಿ ಅವರು ಜೀವ ತುಂಬ್ತಿದ್ರು ಅಂತ ಹೇಳಬಹುದು. ಅಷ್ಟು ಅಚ್ಚುಕಟ್ಟಾಗಿ ನಟಿಸ್ತಾ ಇದ್ರು. ಆದರೆ ಇದೀಗ ಶಶಿ ಹೆಗಡೆ ಹಾಗೂ ಸಾರಾ ಅಣ್ಣಯ್ಯ ಅವರು ಇಬ್ಬರು ಕೂಡ ಧಾರಾವಾಹಿಯಿಂದ ಏಕ ಸಮಯದಲ್ಲಿ ಹೊರನಡೆದಿದ್ದಾರೆ. ಹೌದು, ಇದೀಗ ಜೀವನ್ ಪಾತ್ರಧಾರಿ ಹೊಸ ಮನೆಯನ್ನ ಖರೀದಿಸಿದ್ದು ಹೊಸ ಮನೆಯ ಗೃಹ ಪ್ರವೇಶವನ್ನ ಮಾಡಲಾಗ್ತಿದೆ. ಇಲ್ಲಿ ಟ್ವಿಸ್ಟ್ ಕೂಡ ಇದೆ. ಎಷ್ಟು ದಿನ ಒಳ್ಳೆಯವನಾಗಿದ್ದ ಜೀವ ಇದೀಗ ವಿಲನ್ ಆದಂತೆ ಕಾಣಿಸ್ತಾ ಇದ್ದು, ಗೌತಮ್ ದಿವಾನ್ ವಿರೋಧಿ ಬಳಿ ಕೆಲಸ ಮಾಡ್ತಿದ್ದಾನೆ ಜೀವ ಅನ್ನುವಂತಹ ಒಂದಷ್ಟು ಎಪಿಸೋಡ್ಗಳು ಇವಾಗ ಪ್ರಸಾರ ಆಗ್ತಿದೆ. ಈ ಎಪಿಸೋಡ್ ಪ್ರಸಾರವಾಗ್ತಿದ್ದು ಇದರಲ್ಲಿ ಪಾತ್ರಧಾರಿಗಳು ಬದಲಾಗಿರೋದನ್ನ ಕೂಡ ಕಾಣಬಹುದು. ಇನ್ನು ಜೀವ ಪಾತ್ರದಿಂದ ಶಶಿ ಹೆಗಡೆ, ಮಹಿಮಾ ಪಾತ್ರದಿಂದ ಸಾರಾ ಅಣ್ಣಯ್ಯ ಹೊರಗಡೆ ಬಂದಿದ್ದು, ಜೀವ ಪಾತ್ರಕ್ಕೆ ಹೊಸ ನಟ ಎಂಟ್ರಿ ಕೊಟ್ಟಿದ್ರೆ ಮಹಿಮಾ ಪಾತ್ರಕ್ಕೆ ಇಶಿತಾ ವರ್ಷ ಅವರು, ಅಂದರೆ ಅಗ್ನಿಸಾಕ್ಷಿ ಧಾರಾವಾಹಿಯಲ್ಲಿ ಮಾಯಾ ಆಗಿ ನಟಿಸಿದ್ದಂತಹ ಇಶಿತಾ ಜೊತೆಗೆ ಮುರುಗನವರ ಪತ್ನಿ, ಅಂದರೆ ಡ್ಯಾನ್ಸ್ ರಿಯಾಲಿಟಿ ಶೋಗಳಲ್ಲೂ ಕೂಡ ಇವರಿಬ್ಬರು ಗಂಡ ಹೆಂಡತಿ ಭಾಗವಹಿಸಿದ್ರು. ಜೊತೆಗೆ ರಾಜಾರಾಣಿ ಒಂದು ವೇದಿಕೆ ಕಾರ್ಯಕ್ರಮದಲ್ಲೂ ಕೂಡ ಇವರಿಬ್ಬರು ಭಾಗಿಯಾಗಿದ್ರು. ಇದೀಗ ಇಶಿತಾ ವರ್ಷ ಅವರು ಲಾಂಗ್ ಗ್ಯಾಪ್ನ ನಂತರ ಮತ್ತೆ ಕಿರುತೆರೆ ಲೋಕಕ್ಕೆ ಕಾಲಿಟ್ಟಿದ್ದು ಮಹಿಮಾ ಪಾತ್ರಕ್ಕೆ ಇದೀಗ ಬಣ್ಣ ಹಚ್ಚಿದ್ದಾರೆ. ಇವರಿಬ್ಬರು ಕೂಡ ಇದೀಗ ಬದಲಾಗಿದ್ದು ಹೊಸ ಪಾತ್ರಧಾರಿಗಳಾಗಿ ಇವರಿಬ್ಬರು ಕೂಡ ಎಂಟ್ರಿ ಕೊಟ್ಟಿರೋದ್ರಿಂದ ಒಂದಷ್ಟು ವಿಭಿನ್ನವಾದ ಟ್ವಿಸ್ಟ್ಗಳು ಕೂಡ ಇರಬಹುದು ಅನ್ನೋದು ಪ್ರೇಕ್ಷಕರ ಲೆಕ್ಕಾಚಾರ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ. Thank you.